ನಾಡಿನೆಲ್ಲೆಡೆ ವಿಜೃಂಭಣೆಯಿಂದ ಗಣೇಶೋತ್ಸವ ಆಚರಣೆ ಮಾಡಲಾಗ್ತಿದೆ. ಹಳ್ಳಿಯಿಂದಿಡಿದು ನಗರದವರೆಗೂ ಕೂಡ ಸಂಭ್ರಮ ಮನೆ ಮಾಡಿದೆ. ನಗರದಲ್ಲಷ್ಟೇ ಬೃಹತ್ ಗಾತ್ರದ ಗಣೇಶ ಮೂರ್ತಿಗಳನ್ನ ನೋಡಬಹುದಿತ್ತು. ಆದ್ರೀಗ ಹಳ್ಳಿಗಳಲ್ಲೂ ಕೂಡ ನಗರದಲ್ಲಿನ ಗಣಪತಿ ಮೂರ್ತಿಗಳಿಗೆ ಸೆಡ್ಡು ಹೊಡೆಯುವ ಹಾಗೆ ಬೃಹತ್ ಗಾತ್ರದ ವಿಗ್ರಹಗಳನ್ನ ಪ್ರತಿಷ್ಠಾಪನೆ ಮಾಡಲಾಗ್ತಾ ಇದೆ. ಹೌದು, ಹಾಸನ ಜಿಲ್ಲೆಯ ಹೊಳೆನರಸೀಪುರದ ಹಡವನಹಳ್ಳಿಯಲ್ಲಿ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಮಹೋತ್ಸವದ ಪ್ರಯುಕ್ತ ಸುಮಾರು ಹದಿನೈದು ಅಡಿಗಳಷ್ಟು ಎತ್ತರದ ಹಡವನಹಳ್ಳಿ ಮಹಾರಾಜ್ ಎಂಬ ಲಂಬೋದರನ ಮೂರ್ತಿಯನ್ನ ಶ್ರದ್ಧಾ ಭಕ್ತಿಯಿಂದ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮುಂಜಾನೆಯಿಂದಲೇ ಹೋಮ ಹವನ ಪೂಜಾ ವಿಧಿವಿಧಾನಗಳ ಬಳಿಕ ಹನ್ನೊಂದು ಮೂವತ್ತರ ಹೊತ್ತಿಗೆ ಪ್ರತಿಷ್ಠಾಪನೆ ಮಾಡಲಾಗಿದ್ದು, ಸುಮಾರು ಹನ್ನೊಂದು ದಿನಗಳ ಕಾಲ ಪ್ರತಿದಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಗೆ ಗ್ರಾಮದಲ್ಲಿ ಅನ್ನ ಸಂತರ್ಪಣೆ ಮಾಡ್ತಿದ್ದಾರೆ.
ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಮಹೋತ್ಸವ ಸಮಾರಂಭ ಹಡವನಹಳ್ಳಿ ಗ್ರಾಮದಲ್ಲಿ ಅದ್ದೂರಿಯಾಗಿ ವಿನಾಯಕ ಸಂಘದ ವತಿಯಿಂದ ಜರುಗ್ತಾ ಇದೆ. ವಿನಾಯಕನ ಮೂರ್ತಿಯನ್ನ ಬೆಂಗಳೂರಿನ ಕುಂಬಳಗೋಡು ಅಲ್ಲಿಂದ ಪ್ರತಿಷ್ಠಾಪನೆ ಮಾಡೋದಕ್ಕೆ ಕುಂಬಳಗೋಡು ಬೆಂಗಳೂರಿನಿಂದ ತಂದಿದ್ದೀವಿ. ಅದೇ ರೀತಿ ಪ್ರತಿ ದಿವಸ ಪ್ರತಿ ದಿವಸಗಳ ಕಾಲ ಅನ್ನದಾನವಿರುತ್ತದೆ. ಹತ್ತು ದಿವಸಗಳ ಕಾಲ ಪ್ರತಿ ಗ್ರಾಮದಲ್ಲಿ ಅನ್ನದಾನ ಇರುತ್ತದೆ ಮತ್ತು ಹತ್ತು ದಿವಸಗಳ ಕಾಲ ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತದೆ. ಮೂರನೇ.
ನಮ್ಮ ಸಂಘದಲ್ಲಿ ಐವತ್ತು ಜನ ಸದಸ್ಯರಿದ್ದೀವಿ. ಆ, ಪ್ರತಿ ವರ್ಷ ನಡೆಸ್ ನಡೆಸ್ದಂಗೆ ಈ ವರ್ಷನೂ ನಡೆಸ್ತಿದ್ವಿ. ಆದರೆ ಈ ವರ್ಷ ಏನಂದ್ರೆ ವಿಶೇಷ, ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಮಹೋತ್ಸವವನ್ನು ಆಚರಣೆ ಮಾಡ್ಕೊಂಡಿದ್ವಿ, ಅದ್ದೂರಿಯಾಗಿ ಆಚರಿಸ್ತಿದೀವಿ. ಹನ್ನೊಂದು ದಿವಸ ಗಣಪತಿ ಪ್ರತಿಷ್ಠಾಪನೆ ಇರುತ್ತೆ. ಅಲ್ಲಿ ನಾವು ಹುಡುಗರೆಲ್ಲ ಸೇರಿ ಇಪ್ಪತ್ತೈದನೇ ವರ್ಷದ ವಿನಾಯಕನ ಪ್ರಯುಕ್ತ ಒಂದು ಕ್ರಿಕೆಟ್ ಅನ್ನು ಅಳವಡಿಸಿದ್ದೀವಿ. ಡೇಟು ಮೂವತ್ತು ಮೂವತ್ತೊಂದನೇ ತಾರೀಕು. ಸಂಘದಲ್ಲಿ ಅತಿ ಹೆಚ್ಚು ಉದ್ಯೋಗದಲ್ಲಿರೋ ಯುವಕರೇ ಜಾಸ್ತಿ ಅವರೇ. ಎಲ್ಲ ತುಂಬಾ ಒಗ್ಗಟ್ಟಾಗಿ.
ಆರನೇ ತಾರೀಕು ಆ, ಶನಿವಾರ ಸಾಯಂಕಾಲ ಆರು ಗಂಟೆಯಿಂದ ವಿದ್ಯುತ್ ಅಲಂಕಾರ ದೀಪಗಳಿಂದ ಎಲ್ಲ ಪ್ರಮುಖ ಬೀದಿಗಳಲ್ಲಿ.